ನಮಸ್ತೆ ಬಂಧುಗಳೇ, ದಕ್ಷಿಣ ಕನ್ನಡ ಜಿಲ್ಲೆಯ ಕುಕ್ಕೆ ಸುಬ್ರಹ್ಮಣ್ಯ, ಕೊಡಗಿನ ಸೋಮವಾರಪೇಟೆ ಹಾಗೂ ಹಾಸನದ sakleshpurಗಳ ಸಂಗಮ ಸ್ಥಳ ಹಾಗೂ sakleshpura ತಾಲೂಕಿನ ಬಿಸಿಲೆ ಗ್ರಾಮದಲ್ಲಿರುವ ರಮಣೀಯವಾದ ಸಾಲು ಸಾಲು ಬೆಟ್ಟಗಳನ್ನು ನೋಡುವುದೇ ಕಣ್ಮನಗಳಿಗೆ ಮಹದಾನಂದ. ಕುಕ್ಕೆ ಸುಬ್ರಹ್ಮಣ್ಯದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಪುಷ್ಪಗಿರಿ, ಕುಮಾರ ಪರ್ವತ, ಪಟ್ಲ, ದೊಡ್ಡಬೆಟ್ಟ, ಎಣ್ಣಿಕಲ್ಲು, ಕನ್ನಡಿಕಲ್ಲು ಎಂದು ಕರೆಯಲ್ಪಡುವ ಹಲವಾರು ಬೆಟ್ಟಗುಡ್ಡಗಳಿವೆ. ಬೆಟ್ಟಗಳನ್ನು ವೀಕ್ಷಿಸಲು ವೀಕ್ಷಣಾ ಗೋಪುರಗಳಿದ್ದು ಅಲ್ಲಿಂದ ಅವುಗಳನ್ನು ಬಹಳ ಚೆನ್ನಾಗಿ ನೋಡಬಹುದಾಗಿದೆ. ಈ ವೀಕ್ಷಣಾ ಗೋಪುರಗಳಲ್ಲಿ ನಿಂತಾಗ ಮೂರು ಪರ್ವತ ಶ್ರೇಣಿಗಳಾದ ದಕ್ಷಿಣ ಕನ್ನಡ ಜಿಲ್ಲೆಯ ಕುಮಾರ ಪರ್ವತ, ಕೊಡಗು ಜಿಲ್ಲೆಯ ಪುಷ್ಪಗಿರಿ ಬೆಟ್ಟ ಹಾಗೂ ಹಾಸನ ಜಿಲ್ಲೆಯ ಜೇನುಕಲ್ಲು ಬೆಟ್ಟಗಳನ್ನು ವೀಕ್ಷಿಸಬಹುದಾಗಿದೆ. ಬಿಸಿಲೆ ವ್ಯೂ ಪಾಯಿಂಟ್ ವೀಕ್ಷಿಸಿದ ನಂತರ ಅಲ್ಲಿಂದ ಎರಡು ಮೂರು ಕಿಲೋಮೀಟರ್ಗಳ ದೂರದಲ್ಲಿ ಪಟ್ಲ ಎಂಬ ಪ್ರದೇಶವಿದೆ. ಅಲ್ಲಿಂದ ಖಾಸಗಿ ವಾಹನಗಳ ಮೂಲಕ ಪುಷ್ಪಗಿರಿ, ಕುಮಾರ ಪರ್ವತ ಹಾಗೂ ಮುಂತಾದ ಬೆಟ್ಟಗಳನ್ನು ಇನ್ನೊಂದು ಬದಿಯಿಂದ ನೋಡುವ ಅವಕಾಶವಿದೆ. ಅಲ್ಲಿನ ವಾತಾವರಣ ಭೂಲೋಕದ ಸ್ವರ್ಗದಂತೆ ಗೋಚರವಾಗುತ್ತದೆ. ಬಹಳ ಬಹಳ ಸುಂದರವಾಗಿರುವ ಈ ಪ್ರಕೃತಿ ದೃಶ್ಯವನ್ನು ವರ್ಣಿಸಲು ಪದಗಳು ಸಾಲದು. ಸುತ್ತಲೂ ಬೆಟ್ಟಗಳಿಂದ ಕಂಗೊಳಿಸುವ ಪ್ರಕೃತಿ ಸೌಂದರ್ಯದ ಮಧ್ಯದಲ್ಲಿ ನಾವಿರುತ್ತೇವೆ. ಒಂದೇ ಸಮನೆ ಬೀಸುವ ತಂಪಾದ ಕುಳಿರ್ಗಾಳಿ ಹಿತವಾಗಿ ನಮ್ಮನ್ನು ಆಹ್ಲಾದಗೊಳಿಸುತ್ತದೆ. ಈ ಪರ್ವತಗಳಲ್ಲಿ ಕುಮಾರ ಪರ್ವತ ಸಾವಿರದ ಮುನ್ನೂರ ಹತ್ತೊಂಬತ್ತು ಮೀಟರ್, ಕೊಡಗು ಜಿಲ್ಲೆಯ ದೊಡ್ಡ ಬೆಟ್ಟ ಸಾವಿರದ ನೂರ ಹತ್ತೊಂಬತ್ತು ಮೀಟರ್ ಹಾಗೂ ಪುಷ್ಪಗಿರಿ ಸಾವಿರದ ಏಳ್ನೂರ ಹನ್ನೆರಡು ಮೀಟರ್ ಹಾಗೂ ಎಣ್ಣಿಕಲ್ಲು ಒಂಬೈನೂರು ಮೀಟರ್ ಎತ್ತರವಾಗಿವೆ. ವೀಕ್ಷಣಾ ಸ್ಥಳ ಹಾಗೂ ಪರ್ವತ ಶ್ರೇಣಿಗಳ ನಡುವಿನ ಕಣಿವೆಯಲ್ಲಿ ನದಿಗಳು ಹರಿಯುತ್ತವೆ. ಇಂತಹ ಒಂದು ಸುಂದರವಾದ ಪ್ರಕೃತಿ ಸೊಬಗನ್ನು ನೋಡುವುದರ ಮೂಲಕ ಪ್ರಕೃತಿ ಸೌಂದರ್ಯವನ್ನು ಆರಾಧಿಸುವ ಮನೋಭಾವ ನಮ್ಮೆಲ್ಲರಲ್ಲಿ ಬೆಳೆಯಲಿ. ಹೆಚ್ಚೆಚ್ಚು ಖರ್ಚು ಮಾಡಿ ದೂರ ದೂರಿಗೆ ಹೋಗುವ ಮುನ್ನ ನಮ್ಮ ಸುತ್ತಮುತ್ತಲೇ ಇರುವ ಇಂತಹ ಸ್ಥಳಗಳನ್ನು ನೋಡಿ ಕಣ್ತುಂಬಿಕೊಳ್ಳೋಣ. ಧನ್ಯವಾದಗಳು.